ವಿಕ್ರಮ ಯಾರು ನಿನ್ನಯ ಹೆಸರೇನುದೇ ತೋರಿಸು ವಿಕ್ರಮ, ತೋರಿಸು ವಿಕ್ರಮ. ಶೂರತನವ ನಂಬಿ ಸಾರಿಗೆಡದೇನು.
ಕಲಾಪುರುಷ, ಇದು ಹೇಳಿ ಕೇಳಿ ಮಾಯಾಪುರ. ಇಲ್ಲಿ ಹೆಂಗಸರಲ್ಲದೆ ಪುರುಷರಿಗೆ ಪ್ರವೇಶವಿಲ್ಲ. ಹಾಗಿದ್ದು ನೀವು ಬಂದಿದ್ದೀರಿ, ಅಲ್ಲದೆ ನಮ್ಮ ವನಪಾಲಕಿಗೆ ಹೊಡೆದಿದ್ದೀರಿ. ನೀನ್ಯಾರು? ನಿನ್ನ ಹೆಸರೇನು? ನಿನ್ನ ತಂದೆ ತಾಯಿಗಳ್ಯಾರು? ನಿನ್ನ ಪರಿಚಯ ನನ್ನಲ್ಲಿ ಹೇಳು. ಶ್ರೀಯರಾದ ನಮ್ಮಲ್ಲಿ ಯುದ್ಧ ಮಾಡಿ ಪ್ರಯೋಜನ ಇಲ್ಲ. ಬಂದ ದಾರಿಗೆ ಸುಂಕ ಕೊಡಬೇಕಾದ ಅಗತ್ಯವಿಲ್ಲ. ನಡೆ ಇಲ್ಲಿಂದ.
ತರುಣಿ ಕೇಳ ನಗರ ಅರಸರ, ತರುಣಿ ಕೇಳ ಅಯೋಧ್ಯ ನಗರ ಅರಸ ರಾಮ ಅನುಜ ಭರತ, ಅರಸ ರಾಮ ಅನುಜ ಭರತ. ತರುಣ ಪುಷ್ಕಳಾಖ್ಯ ಶರವ ಪರಿಗೀ.
ಎಲ್ಲ ತರುಣಿ, ಪೌರುಷದ ಮಾತಾಡಬೇಡ. ನಾನೇನು ಸಾಮಾನ್ಯನಲ್ಲ. ನೀನು ಕೇಳಿರಬಹುದು, ಅಯೋಧ್ಯವನ್ನಾಳುವ ಶ್ರೀರಾಮಚಂದ್ರ, ರಾಮನ ಎರಡನೇ ತಮ್ಮ ಭರತ, ಭರತನ ಮಗ ಪುಷ್ಕಳ. ಒಂದೇ ಒಂದು ಶರ ಶರಪ್ರಯೋಗ ಮಾಡುತ್ತೇನೆ, ಬಾ ಮುಂದೆ.
ಬರಲು ನಿಮಗೆ ಸೃಷ್ಟಿ ಕ್ರಮವು ಸ್ಥಿರ ಸ್ಥಿತಿಯ. ಬರಲು ನಿಮಗೆ ಸೃಷ್ಟಿ ಕ್ರಮವು ಸ್ಥಿರ ಚರಾತ್ಮ ಸ್ಥಿತಿಯ ಅರಿಯೇ, ಸ್ಥಿರ ಚರಾತ್ಮ ಸ್ಥಿತಿಯ ಅರಿಯೇ. ಬರಿದೆಯವ ಗೊಳಿಸಲಾರೆ ಬರಿದೆ ಗರ್ವೀಬೆ, ಬರಿದೆಯವ ಗೊಳಿಸಲಾರೆ ಬರಿದೆ ಗರ್ವಿದೆ, ಬರಿದೆ ಗರ್ವಿದೆ. ಬರಲು ನಿಮಗೆ
ಅಯ್ಯ ಭರತಕುಮಾರ, ನೀನು ಸೃಷ್ಟಿ ಮಾಡುವುದಕ್ಕೆ ಬ್ರಹ್ಮನೂ ಅಲ್ಲ, ಪಾಲನೆ ಮಾಡುವುದಕ್ಕೆ ವಿಷ್ಣುವೂ ಅಲ್ಲ. ಅಲ್ಲದೆ ಪರಶಿವನಂತೆ ನೀನು ಲಯವನ್ನು ಮಾಡಲಾರೆ. ಹಾಗಿದ್ದು ನೀನು ದಡ್ಡವರ ಮಗನಾದಕ್ಕೂ ನಿನಗೆ ಅಂತಹ ಮಹತ್ವವೇನೂ ಇಲ್ಲ. ಕುದುರೆ ಮತ್ತು ಕಪ್ಪ ಕಾಣಿಕೆ ಬೇಕಾದರೆ ನನ್ನೊಡನೆ ಸಾಮರ್ಥ್ಯದಿಂದ ಹೋರಾಡು.
ಎಲ್ಲ ಮೂಡೆ ಎಂದು ಕರೆಯಬೇಕಾಗುತ್ತದೆ. ಯಾಕೆಂದರೆ ನಿನ್ನನ್ನು ಗೆಲ್ಲಲು ನನಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಶಕ್ತಿಯು ನನಗೆ ಬೇಡ. ನಾನು ಒಂದೇ ಒಂದು ಶರದಿಂದ ನಿನ್ನ ಕುತ್ತಿಗೆಯನ್ನು ಹರಿದು ಯಮನರಕಕ್ಕೆ ಕಳಿಸ್ತೇನೆ, ಬಾ.
ಪುಷ್ಕಳ, ನಿನಗೆ ನಾಚಿಕೆ ಆಗಬೇಕು. ಯಾಕೆಂದರೆ ನೀನೊಬ್ಬ ಅಪ್ರತಿಮ ಸಾಹಸಿಯಾಗಿ ನನ್ನೊಡನೆ ಹೋರಾಟಕ್ಕೆ ನಿಂತು ನನ್ನನ್ನು ಕೊಂದರೆ ನಿನ್ನನ್ನು ಯಮಲೋಕದಲ್ಲಿ ಹೊರಡಿಸುತ್ತಾರೆ. ಜಾಗ್ರತೆ.
ಎಲ್ಲ ಹೆಣ್ಣೆ, ನಿನಗೆ ನೀತಿ ಮಾತನ್ನು ಹೇಳಿದರೆ ಕೇಳುವವಳು ನೀನಲ್ಲ. ನಿನ್ನನ್ನು ಕೊಂದರೆ ನನಗೆ ದೋಷವಿಲ್ಲ. ನನ್ನ ಪೆಟ್ಟಿನ ರುಚಿ ತೋರಿಸ್ತೇನೆ, ಬಾ ಮುಂದೆ.
ತೋರ್ಗದೋ. ತೋರ್ಗದೋ.